ನಮಸ್ಕಾರ ವೀಕ್ಷಕರೇ, India first TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಕಂಠ ಈಶ್ವರ್. ವೀಕ್ಷಕರೇ, ನಿಮಗೆ ಗೊತ್ತಿರುವ ವಿಚಾರ, ರಾಜ್ಯ ರಾಜಕೀಯದಲ್ಲಿ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಿದೆ, ಕುರ್ಚಿ ಕಾದಾಟಕ್ಕೆ ಡಿ ಕೆ she ಮತ್ತು siddaramaiah ನಡುವೆ ಏನೆಲ್ಲ ಬೆಳವಣಿಗೆ ನಡೀತಿದೆ, ಒಬ್ಬರಿಗೊಬ್ಬರು ಪರೋಕ್ಷವಾಗಿ ಯಾವ ರೀತಿ ಟಾಂಗ್ ಕೊಡ್ತಿದ್ದಾರೆ ಎಂಬುದು ನಿಮಗೆ ಬಿಡಿಸಿ ಹೇಳುವ ಅವಶ್ಯಕತೆ ಇಲ್ಲ. ಇದು ಒಂದು ಮಟ್ಟಿಗೆ ತೀವ್ರ ವಿಕೋಪಕ್ಕೆ ಹೋದ್ಮೇಲೆ ಹೈಕಮಾಂಡು ಇದೀಗ ಈ ಬಿಕ್ಕಟ್ಟನ್ನು ನಿಮ್ಮ ನಡುವೆ ಬಗೆಹರಿಸಿಕೊಳ್ಳಿ ಎಂಬುದು ಒಂದು ಸೂಚನೆ ನೀಡುತ್ತೆ. ಆ ಸೂಚನೆ ಮೇರೆಗೆ siddaramaiah ಇವತ್ತು breakfast meeting ಕರೀತಾರೆ. ತಮ್ಮ ಕಾವೇರಿ ನಿವಾಸದಲ್ಲಿ dkshivakumar ಜೊತೆ breakfast meeting ಮಾಡ್ತಾರೆ. ಆ ಮೀಟಿಂಗ್ ಅಲ್ಲಿ ಏನ್ ಚರ್ಚೆ ಆಗಿದೆ ಇಲ್ವೋ ಗೊತ್ತಿಲ್ಲ. ಬಳಿಕ ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಅಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಎಂಬ ಸಂದೇಶ ಸಾರಲು ಏನೇನು ಹೇಳ್ತಾರೆ. ಆದ್ರೆ ಅವರು ಕೇಳಿದ, ಅವರು ಹೇಳಿದ ಮಾತುಗಳೇ ಗೊಂದಲಕ್ಕೆ ಮತ್ತಷ್ಟು ಗೊಂದಲ ಸೃಷ್ಟಿಸಿವೆ ಹೊರತು ಆ ಗೊಂದಲಗಳು ಬಗೆಹರಿಯುವ ಹಾಗೆ ಲಕ್ಷಣಗಳು ಕಾಣಿಸ್ತಿಲ್ಲ. ಕೆಲವು ಏನೆಲ್ಲ ಗೊಂದಲಗಳಿದೋ ಆ ಗೊಂದಲಗಳು ಹಾಗೆ ಉಳಿದಿವೆ. ಅದರಲ್ಲಿ ಕೆಲವೊಂದು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತೀವಿ ವೀಕ್ಷಕರೇ. ನಂಬರ್ ಒನ್ ಗೊಂದಲ ಅಂದ್ರೆ ಅಧಿಕಾರ ಹಂಚಿಕೆ. ಅಧಿಕಾರ ಹಂಚಿಕೆ ಸಂಬಂಧಪಟ್ಟಂಗೆ ಎದ್ದಿರುವ ಗೊಂದಲಗಳಿಗೆ ಮೀಡಿಯಾದವರು ಮತ್ತು ಪ್ರತಿಪಕ್ಷಗಳ ಕಾರಣವಂತೆ. ಇದು siddaramaiah ಹೇಳಿರುವ ಮಾತು. ನನ್ನ ಮತ್ತು ಡಿ ಕೆ she ನಡುವೆ ಯಾವುದೇ ಗೊಂದಲ ಇಲ್ಲ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ನಾವಿಬ್ಬರು ಈಗಲೂ ಚೆನ್ನಾಗಿದ್ದೀವಿ, ಮುಂದೆಯೂ ಚೆನ್ನಾಗಿರ್ತೇವೆ, ಸರ್ಕಾರವನ್ನು ಒಟ್ಟಾಗಿ ನಡೆಸಿಕೊಂಡು ಹೋಗ್ತೀವಿ ಅಂತ ಹೇಳ್-, ಹೇಳ್ತಿದ್ದಾರೆ. ಹಾಗಿದ್ಮೇಲೆ breakfast meeting ಕರೆದಿದ್ದು ಯಾಕೆ? breakfast meeting ಎಲ್ಲ ಆದ್ಮೇಲೆ ಇಲ್ಲಿ ಬಂದು ನೀವು ಪ್ರೆಸ್ ಮೀಟ್ ಮಾಡುವ ಅವಶ್ಯಕತೆ ಏನಿದೆ? ನೀವು ಪ್ರತಿಯೊಂದಕ್ಕೂ ಮೀಡಿಯಾಗಳು ಪ್ರತಿಯೊಂದಕ್ಕೂ ಪ್ರತಿಪಕ್ಷಗಳ ಮೇಲೆ ಗೂಬೆ ಕೂರಿಸುವುದಕ್ಕಾದ್ರೆ ನಿಮ್ಮಲ್ಲಿ ನಡೆಯುವಂತಹ ಚರ್ಚೆಗಳಿಗೆ, ನಿಮ್ಮದೇ ಆದಂತಹ ಶಾಸಕರು ಬಹಿರಂಗವಾಗಿ ಹೇಳ್ತಿರುವ ಹೇಳಿಕೆಗಳಿಗೆ ನೀವು ಯಾಕೆ ಉತ್ತರ ಕೊಡ್ತಿಲ್ಲ? ಇದು ಮೊದಲನೇ ಅನುಮಾನ. ಈ ಇದಕ್ಕೆ ಈ ಒಂದು ಮಾಧ್ಯಮದ ಎತ್ತಿದ ಈ ಪ್ರಶ್ನೆಗೆ ಸಿಎಂ siddaramaiah ಉತ್ತರನೇ ಕೊಡಲಿಲ್ಲ. ಬೇರೆ ಬೇರೆ ಹೇಳಿಕೆ ನೀಡುವ ಮೂಲಕ ತೇಪೆ ಹಚ್ಚುವ ಪ್ರಯತ್ನ ಮಾಡಿದ್ರು ಈ ಗೊಂದಲಕ್ಕೆ ಗೊಂದಲವನ್ನು ನಿವಾರಿಸುವಂತ ಹೇಳಿಕೆ ನೀಡಲಿಲ್ಲ. ಹಾಗಾಗಿ ಮೇನ್ ಈ ಅಧಿಕಾರ ಹಂಚಿಕೆ ಗೊಂದಲ ಏನಿದೆಯೋ ಆ ಗೊಂದಲ ಹೀಗೆಯೂ ಆಗಲೇ ಉಳಿದಿದೆ. ಗೊಂದಲ ಎರಡು, ಅಧಿಕಾರ ಹಂಚಿಕೆ ಚರ್ಚೆಗಳ ನಡುವೆ ಎಕ್ಸ್ ಖಾತೆಯಲ್ಲಿ dkshivakumar ಒಂದು ಪೋಸ್ಟ್ ಮಾಡ್ತಾರೆ. ಆ ಪೋಸ್ಟ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಕೊಟ್ಟ ಮಾತು ಉಳಿಸಿಕೊಳ್ಳುವುದೇ ಜಗತ್ತಿನ ಅತಿ ದೊಡ್ಡ ಶಕ್ತಿ ಅಂತ ಹೇಳ್ತಾರೆ. ಈ ಒಂದು ಎಕ್ಸ್ ಖಾತೆಯಲ್ಲಿ ಆ ಪೋಸ್ಟ್ ಆದ ಕೆಲವೇ ಗಂಟೆಗಳಲ್ಲಿ siddaramaiah ಕೂಡ ಒಂದು ಎಕ್ಸ್ ಪೋಸ್ಟ್ ಮಾಡ್ತಾರೆ. ಕರ್ನಾಟಕದ ಜನತೆಗೆ ನಾವು ಕೊಟ್ಟ ಮಾತು ಕೇವಲ ಘೋಷಣೆಯಲ್ಲ, ನಾವು ಕೊಟ್ಟ ಮಾತೆ ಜಗತ್ತು ಅಂತ ಹೇಳುವ ಮೂಲಕ dkshivakumar ಪೋಸ್ಟ್ಗೆ ತಿರುಗೇಟು ನೀಡುತ್ತಾರೆ. ಪತ್ರಕರ್ತರೊಬ್ಬರು ಇದ್ರ ಬಗ್ಗೆ ಕ್ವಶನ್ ಕೇಳಿದಾಗ ಪತ್ರಕರ್ತರ ಮೇಲೆ ಗರಂ ಆಗ್ತಾರೆ. ಇಲ್ಲಿ ನಾವು ಸುದ್ದಿಗೋಷ್ಠಿ ಕರೆದಿರೋದು, ನಾವು ಪ್ರೆಸ್ ಮೀಟ್ ಕರೆದಿರೋದು, ನಾವೇನ್ ಹೇಳ್ತೀವೋ ಅದನ್ನ ನೀವು ಬರ್ರಿ ಅನ್ನೋ ಒಂದು ರೀತಿ ದಾಟಿಲಿ siddaramaiah ಪತ್ರಕರ್ತರ ಮೇಲೆ ರೇಗಾಡ್ತಾರೆ. ಇದು ಎರಡನೇ ಗೊಂದಲಕ್ಕೆ ಸಿಗದ ಉತ್ತರ. ಈ ಗೊಂದಲ ಹೇಗೆ ಹಾಗೆ ಉಳಿದಿದೆ. ಇನ್ನು ಗೊಂದಲ ಮೂರು, ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ. ಇದು ಈಗಲೂ ಬಗೆಹರಿಯದ, ಈಗಲೂ ಸ್ಪಷ್ಟ ಉತ್ತರ ಸಿಗದ ಗೊಂದಲ ಆಗಿದೆ. ಎರಡೂವರೆ ವರ್ಷ ಬಳಿಕ ಇವರಿಬ್ಬರ ನಡುವೆ ಅಧಿಕಾರ ಹಂಚಿಕೆ ಸೂತ್ರ ನಡೆದಿತ್ತ, ಸಂಧಾನ ನಡೆದಿತ್ತ ಗೊತ್ತಿಲ್ಲ. ಯಾಕೆಂದ್ರೆ ಆ ಸಂಧಾನದಲ್ಲಿ ಯಾರಿದ್ರು? ಆರು ಜನ ಅಂತ ಹೇಳಿಕೊಳ್ಳುವ ಸುರ್ಜೇವಾಲ ಆಗಿರ್ಬೋದು, ಸೋನಿಯಾ ಗಾಂಧಿ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಪ್ರಿಯಾಂಕಾ ವಾದ್ರಾ ಆಗಿರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ನಡುವೆ ನಡೆದಿದೆ ಎನ್ನಲಾದ ಈ ವಿಚಾರ ಇಲ್ಲಿವರೆಗೂ ಕೂಡ ಆ ಒಂದು ಸಂಧಾನ ಸಭೆಯಲ್ಲಿ, ಆ ಒಂದು ರಹಸ್ಯ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದಂತೆ ಯಾರು ಕೂಡ ಬಾಯ್ಬಿಟ್ಟಿಲ್ಲ. ಹಾಗಾಗಿ ಈ ಅಧಿಕಾರ ಹಂಚಿಕೆ ಸೂತ್ರ ನಡೆದಿತ್ತ ಇಲ್ಲಿವರೆಗೂ ಗೊತ್ತಿಲ್ಲ. ಈ ಬಗ್ಗೆ ಕೇಳಿದಾಗ siddaramaiah ಹೇಳಿದ್ದು ಒಂದೇ, ಎಲ್ಲ ಹೈಕಮಾಂಡ್. ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ನಾವು ಕೇಳ್ತೀವಿ. ಈಗ ನೀವು ಹೈಕಮಾಂಡ್ ಅಂತ ಅಂದ್ರೆ ಮೂರ್ನಾಲ್ಕು ದಿನಗಳಿಂದ ನೀವು ಹೈಕಮಾಂಡ್ ಅಂತ ಬೊಟ್ ಮಾಡೋರು ಈ ಹಿಂದೆ ಯಾವ ರೀತಿ ಹೇಳ್ತಿದ್ರು ಅಂದ್ರೆ, ನಾನೇ ಐದು ವರ್ಷದ ಸಿ ಎಂ, ನಾನೇ ಪೂರ್ಣವಾದ ಸಿ ಎಂ ಅಂತ ಹೇಳಿಕೆ ಕೊಡ್ತಿದ್ದ siddaramaiah ಈಗ ಹೈಕಮಾಂಡ್ ಅಂತ ಬೊಟ್ ಮಾಡ್ತಿರೋದಕ್ಕೆ. ಹಂಗಾದ್ರೆ ನಿಮ್ಮಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ನಡೆದಿದೆಯಾ? ಅಧಿಕಾರ ಹಂಚಿಕೆ ಸೂತ್ರ ನಡೆದಿದ್ರೆ ನೀವು ಯಾಕೆ dkshivakumarಗೆ ಸಿ ಎಂ ಕುರ್ಚಿ ಬಿಟ್ಕೊಡ್ತಿಲ್ಲ? ಈ ಬಗ್ಗೆ ಯಾಕೆ ನೀವು ಸ್ಪಷ್ಟತೆ ಕೊಡ್ತಿಲ್ಲ? ಈ ಗೊಂದಲಕ್ಕೆ ಯಾಕೆ ನೀವು ತೆರೆ ಎಳಿತಿಲ್ಲ? ಈ ಗೊಂದಲವನ್ನು ಈಗ ಯಾಕೆ ನೀವು ಉಳಿಸಿದ್ದೀರಾ? ಈ ಒಂದು ಪ್ರಶ್ನೆಗೂ ಕೂಡ ಮಾಧ್ಯಮದವರು ಎತ್ತಿದ ಈ ಪ್ರಶ್ನೆಗೂ ಕೂಡ ಸಿಎಂ siddaramaiah ಉತ್ತರ ಕೊಡಲೇ ಇಲ್ಲ. ಎಲ್ಲವೂ ಹೈಕಮಾಂಡ್ ಹೇಳುತ್ತೆ ಅಂದ್ಬಿಟ್ಟದೆ ಮೀಡಿಯಾದವರ ಮೇಲೆ, ಅಂದ್ರೆ ಪ್ರಶ್ನೆ ಕೇಳಿದಂತಹ ಪತ್ರಕರ್ತರ ಮೇಲೆ ಗರಂ ಆಗ್ತಾರೆ. ವೀಕ್ಷಕರೇ, ಗೊಂದಲ ನಾಲ್ಕು, ಅಧಿಕಾರ ಹಂಚಿಕೆಗೆ ಆ ಒಂದು ವಿಚಾರದಲ್ಲಿ ಎದ್ದಿರುವಂತಹ ಗೊಂದಲಗಳಿಗೆ ಪತ್ರಕರ್ತರೇ ಕಾರಣ ಅಂದ್ಬಿಟ್ಟು siddaramaiah ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ. ಈ ಸಂಬಂಧ ಪತ್ರಕರ್ತರೊಬ್ಬರು ಮರು ಪ್ರಶ್ನೆ ಎಸೆಯುತ್ತಾರೆ. ಅಧಿಕಾರ ಹಂಚಿಕೆ ವಿಚಾರ ಸಂಬಂಧ ಎದ್ದಿರುವ ಗೊಂದಲಗಳಿಗೆ ನಾವು ಪತ್ರಕರ್ತರು ಕಾರಣರಲ್ಲ, ನಿಮ್ಮ ನಡವಳಿಕೆಗೆ, ನಿಮ್ಮ ಹೇಳಿಕೆಗೆ ಕಾರಣ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ siddaramaiah ಅವರು ಸ್ಟಾರ್ಟಿಂಗ್ ಅಲ್ಲಿ ಆರಂಭದಲ್ಲಿ ಹೌದು ಎನ್ನುವಂತೆ ಹೇಳಿಕೆ ನೀಡಿ ಬಳಿಕ ಈಗ ಹೈಕಮಾಂಡ್ ಸೂಚನೆ ಮೇರೆಗೆ ನಾವು ಸೆಟಲ್ಮೆಂಟ್ ಮಾಡ್ಕೊಂಡಿದ್ದೀವಿ, ಈಗ ಬ್ರೇಕ್ಫಾಸ್ಟ್ ಮೀಟ್ ಮೀಟಿಂಗ್ ಮಾಡೋದು ಅದೇ ಅಲ್ವಾ, ಅಂದ್ರೆ ಸೆಟಲ್ ಮಾಡ್ಕೊಂಡಿರೋದೇ ಅಲ್ವಾ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿಗೆ ಈ ಅಧಿಕಾರ ಹಂಚಿಕೆ ಗೊಂದಲಕ್ಕೆ ಮೀಡಿಯಾದವ್ರ ಕಾರಣ ಆಗ್ತಾರ, ನೀವೇನ ಇಲ್ಲ ಮೀಡಿಯಾದವರ ಕಾರಣ ಆಗೋದು? ಇದಕ್ಕೂ ಕೂಡ siddaramaiah ಸ್ಪಷ್ಟ ಉತ್ತರ ಕೊಡೋದಿಲ್ಲ. ಅಲ್ಲಿಗೆ ಇಲ್ಲೂ ಕೂಡ ತೇಪ ಹಚ್ಚುವ ಒಂದು ಪ್ರಯತ್ನ ಮಾಡ್ತಾರೆ. ಈ ಒಂದು ಕ್ವಶನ್ ಇಂದ ತಪ್ಪಿಸಿಕೊಳ್ಳುವಂತಹ ಪ್ರಯತ್ನ ಮಾಡ್ತಾರೆ.
ಒಟ್ಟಲ್ಲಿ ಈ ನಾಲ್ಕು ಗೊಂದಲಗಳಿಗೆ ಸಿಎಂ siddaramaiah ಯಾವುದೇ ರೀತಿಯ ಒಂದು ಗೊಂದಲ ನಿವಾರಿಸುವ ಹೇಳಿಕೆ ಕೊಡಲೇ ಇಲ್ಲ. ಈ ಗೊಂದಲಗಳನ್ನು ಮತ್ತಷ್ಟು ಗೊಂದಲಗಳಾಗೇ ಉಳಿಸಿ ಹೋಗಿದರೆ ಹೊರತು ಇದಕ್ಕೆ ಯಾವುದೇ ರೀತಿಯ ಒಂದು ಸ್ಪಷ್ಟನೆ ಕೊಡಲಿಲ್ಲ. ಇದೇ ಇವತ್ತಿನ ವಿಶೇಷ. ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾರೆ ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.